ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ವೀಕ್ಷಕರೇ, ನಾನು ನೋಡ್ರಿ ಇವತ್ತು ಯಾದಗಿರಿ ಜಿಲ್ಲೆಯ ಸುರಪುರ ನಗರದಲ್ಲಿರ್ತಕ್ಕಂಥ ಒಂದು ಪುರಾತನ ಮತ್ತು ಐತಿಹಾಸಿಕ ದೇವಸ್ಥಾನ ಆಗಿರ್ತಕ್ಕಂತಹ ವೇಣುಗೋಪಾಲ ಸ್ವಾಮಿ ಟೆಂಪಲ್ಗೆ ಬಂದೀನಿ ನೋಡ್ರಿ. ಈ ದೇವಸ್ಥಾನದ ಪುಷ್ಕರಣಿ ನೋಡ್ರಿ, ಇದು ದೇವರ ಬಾವಿ ಅಂತಾನೆ ಕರೀತಾರ. ನೋಡ್ಬೋದು ವೀಕ್ಷಕರೇ, ಇದು ಆರ್ಕಿಟೆಕ್ಚರ್ ಎಷ್ಟು ಸುಂದರವಾಗಿ ಅದಂದ್ರ ಕಮಾನುಗಳ ಆಕೃತಿಯಲ್ಲಿ ನೋಡ್ರಿ, ಎಷ್ಟು ಸುಂದರವಾದ ಬಾವಿ ನೋಡ್ರಿ, ಪುರಾತನವಾದ ಬಾವಿ. ಸುಮಾರು 300 ವರ್ಷಗಳ ಇತಿಹಾಸವನ್ನು ಒಳಗೊಂಡಿರ್ತಕ್ಕಂಥ ಈ ಬಾವಿ ಈಗನೂ ಸಹ ಏನೂ ಆಗಿಲ್ಲ ನೋಡ್ರಿ, ಅಷ್ಟು ಗಟ್ಟಿಮುಟ್ಟಾದ. ನೋಡ್ಬೋದು ನೀವು, ಬಾವಿ ತುಂಬಾ ನೀರದವ. ಒಂದು ಸುಂದರವಾದ ಪುಷ್ಕರಣಿ ನೋಡಿ ವೀಕ್ಷಕರೇ. ಸುರಪುರ ಸಂಸ್ಥಾನದ ದೊರೆಗಳು ನಿರ್ಮಿಸಕ್ಕಂತ ಬಾವಿ ನೋಡ್ರಿ ಇದು. ಎಷ್ಟು ಸುಂದರವಾದ ನೋಡ್ರಿ, ನೀರ್ ತುಂಬ ಬಾವಿ ಒಳಗ. ಮ್ಯಾಲ ದೇವರ ದರ್ಶನ ತಗೊಂಡು ಈ ಒಂದು ಕ್ಷೇತ್ರಕ್ಕೂ ಮತ್ತು ತಿರುಪತಿಯ ತಿಮ್ಮಪ್ಪನಿಗೂ ಇರ್ತಕ್ಕಂತಹ ಒಂದು ಅವಿನಾಭಾವ ಸಂಬಂಧದ ಬಗ್ಗೆ ನಿಮ್ಗ ವಿವರಿಸ್ತೀನಿ. ಮ್ಯಾಲ ದೇವಸ್ಥಾನದ ಮೇಲೆ ಹೋಗೋಣ ಬನ್ನಿ ಸ್ನೇಹಿತರೆ. ವೇಣುಗೋಪಾಲ ಸ್ವಾಮಿ ನೋಡ್ರಿ, ಒಂದು ಸುರಪುರದ ಒಂದು ಬೆಟ್ಟದ ಮೇಲೆ ಇರ್ತಕ್ಕಂಥ ದೇವಸ್ಥಾನ ಅಂತಾನೆ ಹೇಳ್ಬೋದು. ಸುಮಾರು ಒಂದು 55 ಮೆಟ್ಟಿಲುಗಳನ್ನು ಹತ್ಕೊಂಡು ನಾವು ದೇವಸ್ಥಾನದ ಒಳಗ್ ಹೋಗ್ಬೇಕು. ಒಂದು ಸುಂದರ ಅದ್ಭುತ ಕೆತ್ತನೆಯ ದೇವಸ್ಥಾನ, ಅಷ್ಟೇ ಐತಿಹಾಸಿಕ ಹಿನ್ನೆಲೆ ಉಳ್ಳಂತ ದೇವಸ್ಥಾನ ನೋಡಿ ವೀಕ್ಷಕರೇ. ಬರ್ರಿ ಮ್ಯಾಲ ದೇವಸ್ಥಾನ ಹತ್ತೋಣ. ಅಲ್ಲೇನು ಎದುರು ನಮಗ್ ನೋಡಕ್ ಕಾಣ್ಸಕತ್ತದಲ್ರಿ ಒಂದು ಹಳೆ ಮನೆ ತರ, ಅದೇ ನೋಡ್ರಿ ಸುರಪುರ ಮಹಾರಾಜರು ವಾಸ ಆಗಿರ್ತಕ್ಕಂತ ಅರಮನೆ ನೋಡ್ರಿ. ಇದು ಇವಾಗಿನ ಅರಮನೆ. ಆ ಕಡೆ ಏನ್ ಹಳೆ ಬಿಲ್ಡಿಂಗ್ ಕಾಣಿಸ್ತದಲ್ರಿ, ಅದು ಮೊದ್ಲಿನ ಹಳೆ ಅರಮನೆ ನೋಡಿ ವೀಕ್ಷಕರೇ. ಒಂದು ಗುಡ್ಡ ಪ್ರದೇಶ ಇದ್ದಂಗಾದ್ರಿ ಇದು ಸುರಪುರ, ಹಂಗಾಗಿ ಎಲ್ಲಾ ಮನೆಗಳು ಮ್ಯಾಲೆ ಕಾಣಿಸ್ತಾವ್ರಿ. ಅದು ಎದುರು ಕಾಣಿಸೋದು ಸುರಪುರ ಅರಮನೆ ನೋಡ್ರಿ. ಸುರಪುರ ಅರಮನೆಯ ಮ್ಯಾಲ ಕಿಟಕಿ ಆಗ್ಲಿಂದ ನೋಡಿದ್ರ ವೇಣುಗೋಪಾಲ ಸ್ವಾಮಿ ಪೂಜೆ ಮಾಡೋದ್ ಕಾಣಿಸ್ತದಂತ್ರಿ. ಯಾಕಂದ್ರ ಮಹಾರಾಣಿ ಮತ್ತೆ ಯಾರು ಹೆಣ್ಮಕ್ಳು ಹೊರಗಡೆ ಬರಲ್ರಿ, ಹಂಗಾಗಿ ಅವರು ಈ ಪೂಜೆಯನ್ನ ಅಲ್ಲೇ ಅವ್ರ ಮನೆಯ ಕಿಟಕಿಯಿಂದ ವೀಕ್ಷಿಸ್ತಾರ ನೋಡ್ರಿ. ಈ ಒಂದು ವೇಣುಗೋಪಾಲ ಸ್ವಾಮಿ ನೋಡ್ರಿ, ಸುಮಾರು 300 ವರ್ಷ ಹಳೆಯ ಇತಿಹಾಸವನ್ನು ಒಳಗೊಂಡಿರ್ತಕ್ಕಂಥ ದೇವಸ್ಥಾನ ನೋಡ್ರಿ. ಎಷ್ಟು ಸುಂದರವಾಗಿ ಒಂದು ಆನೆಗಳು ಈ ಒಂದು ದೇವಸ್ಥಾನದ ಕಂಬಗಳನ್ನು ಹೊತ್ಕೊಂಡು ನಿಂತಿರ್ತಕ್ಕಂಥ ಆಕಾರದಲ್ಲಿ ಎಷ್ಟು ಸುಂದರವಾಗಿ ಕೆತ್ತನೆ ಮಾಡ್ಯಾರ ನೋಡ್ರಿ. 300 ವರ್ಷ ಹಳೆಯದಾದ್ರೂ ಈಗಲೂ ಸಹ ನೋಡಕ ಎಷ್ಟು ಮಜಬೂತ್ ಅದ ನೋಡ್ರಿ ವೀಕ್ಷಕರೇ. ಈ ಒಂದು ದೇವಸ್ಥಾನವನ್ನು ಪೀತಾಂಬರ ಆರೋಹಿ ಪಿಡ್ಡಪ್ಪ ನಾಯಕರು ಸುಮಾರು 1710ರಲ್ಲಿ ಈ ಒಂದು ಕಟ್ಟಡವನ್ನು ನಿರ್ಮಾಣ ಮಾಡ್ತಾರೆ ನೋಡ್ರಿ. ಸುರಪುರ ಸಂಸ್ಥಾನದ ಮೊದಲ ರಾಜಧಾನಿಯಾಗಿರ್ತಕ್ಕಂಥ ವಾಗಣಗೆರೆ ಕೋಟೆಯಿಂದ ಈ ಒಂದು ಸುರಪುರಕ್ಕೆ ತಮ್ಮ ರಾಜಧಾನಿಯನ್ನು ವರ್ಗಾವಣೆ ಮಾಡಿದಾಗ ವೇಣುಗೋಪಾಲ ಸ್ವಾಮಿ ದೇವಸ್ಥಾನವನ್ನು ಮೊದಲು ನಿರ್ಮಾಣ ಮಾಡ್ತಾರೆ ನೋಡ್ರಿ. ಸುರಪುರ ಸಂಸ್ಥಾನದ ರಾಜರ ಮನೆ ದೇವರು ಈ ವೇಣುಗೋಪಾಲ ಸ್ವಾಮಿ ನೋಡ್ರಿ. ವೇಣುಗೋಪಾಲ ಸ್ವಾಮಿ ಬೇರೆ ಯಾರು ಅಲ್ಲ, ಸಾಕ್ಷಾತ್ ಜಗತ್ತಿನ ಅತಿ ಶ್ರೀಮಂತ ದೇವರು ಎನಿಸಿಕೊಂಡಿರ್ತಕ್ಕಂತಹ ತಿರುಪತಿಯ ತಿಮ್ಮಪ್ಪ ನೋಡ್ರಿ. ತಿರುಪತಿ ಶ್ರೀನಿವಾಸನೇ ಒಂದು ಬಾಲಗೋಪಾಲನಾಗಿ ಈ ಒಂದು ವೇಣುಗೋಪಾಲ ಸ್ವಾಮಿಯಾಗಿ ಇಲ್ಲಿ ಪೂಜೆ ಮಾಡಲ್ಪಡ್ತಾನೆ ನೋಡ್ರಿ. ನೋಡಿ ವೀಕ್ಷಕರೇ, ಇಲ್ಲಿ ದೇವಸ್ಥಾನದ ಆವರಣದಲ್ಲಿ ಒಂದು ಏನು ಕಟ್ಟೆಯ ಕೆಳಗ ಕಲಾಕೃತಿಯನ್ನು ನೋಡ್ತೀವಲ್ರಿ. ಇಲ್ಲಿ ಮಹಾರಾಜರು ಯುದ್ಧ ಮಾಡುವ ಭಂಗಿಯನ್ನು ಸಂಪೂರ್ಣವಾಗಿ ಆ ಕಲ್ಲಿನಲ್ಲೇ ಚಿತ್ರಣ ಮಾಡ್ಯಾರ ನೋಡ್ರಿ. ಆ ಕಡೆ ನೋಡಿರ್ಬೋದು ಸಿಂಹ, ಆಮೇಲೆ ಆ ಕಡೆ ನವಿಲು, ಈ ಕಡೆ ನೋಡ್ಬೋದು ನೋಡ್ರಿ ಪ್ರತಿಯೊಂದು ಯುದ್ಧ ಭಂಗಿ ಆಗಿರ್ಬೋದು, ಆಮೇಲೆ ಇಲ್ಲಿಯ ಜನರ ಜೀವನ, ಹೆಣ್ಮಕ್ಳು ನೀರ್ ಹೊತ್ಕೊಂಡ್ ಬರೋದಾಗಿರ್ಬೋದು, ಆಮೇಲೆ ಒಂದು ಚಕ್ಕಡಿಯ ಸವಾರಿ ಆಗಿರ್ಬೋದು, ಪ್ರತಿಯೊಂದು ನೈಜ ಜೀವನ ಮತ್ತು ಆಗಿನ ಕಾಲದಲ್ಲಿ ಏನ್ ಸುರಪುರ ಸಂಸ್ಥಾನ ಇತ್ತಲ್ಲ ಅದನ್ನೆಲ್ಲಾನು ಚಿತ್ರಣ ಮಾಡ್ಯಾರ ನೋಡ್ರಿ ಕಲ್ಲಿನ ಕೆತ್ತನೆಯಲ್ಲಿ. ಸುಂದರವಾದ ದೇವಸ್ಥಾನ ನೋಡಿ ವೀಕ್ಷಕರೇ, ನೀವು ಒಂದ್ಸಲ ಬನ್ನಿ. ಈ ದೇವಸ್ಥಾನದಲ್ಲಿರ್ತಕ್ಕಂಥ ಕಲ್ಲಿನ ಕಂಬಗಳು ನೋಡ್ಬೇಕ್ರಿ, ಒಂದಕ್ಕಿಂತ ಇನ್ನೊಂದು ವಿಭಿನ್ನವಾದ ಚಿತ್ರಣದಿಂದ ಕೂಡ್ಯಾವ ನೋಡ್ರಿ. ಹಿಂದಿನ ಮಹಾರಾಜರ ಚಿತ್ರಣ ಅದ ನೋಡ್ರಿ. ಆಮೇಲೆ ಕುದುರೆ, ಆಮೇಲೆ ಆನೆ, ಆಮೇಲೆ ಒಂಟೆ, ಆಮೇಲೆ ಕುದುರೆ ಮೇಲೆ ರಾಜರು ಯುದ್ಧ ಮಾಡ್ತಕ್ಕಂಥದ್ದು, ಕುದುರೆ ಓಡಿ ಹೋಗೋದು, ಪ್ರತಿಯೊಂದು ಚಿತ್ರಣವನ್ನು ಎಷ್ಟು ಸುಂದರವಾಗಿ ಕೆತ್ತನೆ ಮಾಡ್ಯಾರ ನೋಡ್ರಿ ದೇವಸ್ಥಾನದಾಗ. ನೋಡಿ ಈ ದೇವಸ್ಥಾನದಲ್ಲಿ ಇರ್ತಕ್ಕಂಥ ಕಂಬಗಳ ಕೆತ್ತನೆ ನೋಡಿ ವೀಕ್ಷಕರೇ, ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗ್ಯಾವ ನೋಡ್ರಿ. ಆ ಕಂಬ ನೋಡ್ರಿ, ಅದು ಒಂಥರ ಚಿತ್ರಣ ಅದ. ಈ ಕಂಬ ನೋಡ್ಬೋದು, ಇದು ಒಂದು ವಿಭಿನ್ನ ಶೈಲಿಯ ಚಿತ್ರಣ ಅದ. ಅದೇ ತರ ಈ ಕಂಬ ನೋಡ್ರಿ, ಇದು ಒಂಥರ ಹಿಂದೂ ದೇವಾಲಯದ ಆಕೃತಿ ಒಳಗದ ನೋಡ್ರಿ ದೇವಸ್ಥಾನದ ಕಂಬ. ಅದೇ ಈ ತರ ನೋಡ್ರಿ, ಇದು ನೋಡ್ರಿ ಒಂದು ಕಮಾನಿನ ಆಕಾರದಾಗ ಹಿಂದೂ ಮುಸ್ಲಿಂ ಅರಬಿಕ್ ಶೈಲಿಯಲ್ಲಿ ಅದ ನೋಡ್ರಿ ಈ ಕಂಬ. ಅದೇ ತರ ಮುಂದೆ ಈ ಕಂಬ ನೋಡ್ಬೋದು, ಇದು ಒಂಥರ ವಿಭಿನ್ನವಾಗಿ ಅದ ನೋಡ್ರಿ. ಕಲ್ಲಿನ ಸರಪಳಿ ಮ್ಯಾಲ ಒಂದು ಕೆಬ್ಬಣದ ಸರಪಳಿ ಅದ. ಅದೇ ತರ ಈ ಒಂದು ಕಂಬ ನೋಡ್ರಿ, ನಮ್ಗೇನು ಒಂದು ಹಂಪಿ ಒಳಗ ವಿಜಯ ವಿಠ್ಠಲ ದೇವಸ್ಥಾನದ ನೋಡಕ್ ಸಿಗುತ್ತಲ್ರಿ, ಆ ತರಗ 5 ಕಂಬಗಳದಾವ ನೋಡ್ರಿ. ಇದ್ರೊಳಗ ಒಂದಕ್ಕೊಂದು ಪಳ್ಳದಾವ ನೋಡ್ರಿ ಈ ಕಡೆ.
ಅದೇ ತರ ಈ ಕಡೆ ನೋಡ್ಬೋದು ನೋಡ್ರಿ, ಇದನ್ನು ಚೇಂಜ್ ಅದ ನೋಡ್ರಿ. ಫುಲ್ ಕಂಪ್ಲೀಟ್ ಈ ದೇವಸ್ಥಾನದಾಗ ಎಲ್ಲಾ ಕಂಬಗಳನ್ನ ನೋಡ್ಕೊಂತ ಹೋದ್ರ ಒಂದಕ್ಕಿಂತ ಒಂದು ಭಿನ್ನವಾಗಿರ್ತಕ್ಕಂಥ ಚಿತ್ರಣಗಳನ್ನ ನೋಡ್ಬೇಕು ನೋಡ್ರಿ. ಒಂದೇ ಸೇಮ್ ವೇಣುಗೋಪಾಲ ಸ್ವಾಮಿ ಪೂಜೆಗೆ ಯೂಸ್ ಮಾಡ್ತಕ್ಕಂಥ ನಗಾರಿ ನೋಡ್ರಿ, ಇದು ತೊಗಲಿನ ನಗಾರಿ ನೋಡ್ರಿ, ಮೊದ್ಲಿನ ಕಾಲದ್ದು ಇದು. ಈ ತರ ಈಗ ದೇವಸ್ಥಾನದಾಗ ಎಲ್ಲಿಲ್ಲ ರೀ, ಎಲ್ಲ ಈಗ ಎಲೆಕ್ಟ್ರಿಕಲ್ ಬಂದವ್ರಿ. ಆದ್ರೆ ಈ ದೇವಸ್ಥಾನದಾಗ ಇನ್ನೂ ಸಹ ಈ ಒಂದು ತೊಗಲಿನ ನಗಾರಿಯನ್ನೇ ಯೂಸ್ ಮಾಡಿಸ್ತಾರ ನೋಡ್ರಿ. ಬಾರ್ಸಕ್ ನೋಡ್ರಿ ಎಷ್ಟು ಸೌಂಡ್ ಬರುತ್ತೆ ನೋಡ್ರಿ, ಜಸ್ಟ್ ಟಚ್ ಮಾಡಿದ್ರನೆ. ನವರಂಗ ಮಂಟಪ ನೋಡ್ರಿ, ಇದು ನಕ್ಷತ್ರಾಕಾರವಾಗಿ ಮ್ಯಾಲ ನೋಡ್ಬೋದು, ಒಂದು ಗೋಪುರಾಕಾರವಾಗಿ ಆ ಕಡೆ ನಾಗರ ಎಡೆ, ಈ ಕಡೆ ಮತ್ತೆ ಹೂವಿನ ಚಿತ್ರ ಅದ್ ನೋಡ್ರಿ, ಎಷ್ಟು ಸುಂದರವಾಗಿ ಕೆತ್ತನೆ ಮಾಡ್ಯಾರ ನೋಡ್ರಿ. ದೇವಸ್ಥಾನದ ನವರಂಗ ಸಭಾಂಗಣ ನೋಡ್ರಿ. ದೇವಸ್ಥಾನದ ಕಂಬಗಳ ಬಗ್ಗೆ ಹೇಳಿದ್ನಲ್ರಿ, ಕಲ್ಲಿನ ಕೆತ್ತನೆ ಇದು ಅಷ್ಟೇ ಅಲ್ಲ ರೀ, ಇದು ಮ್ಯಾಲಿಂದ ಡಿಸೈನ್ ಸಹ ಚೇಂಜ್ ಆದ್ ನೋಡ್ರಿ. ಪ್ರತಿಯೊಂದು ಕಂಬಕ್ಕೆ ಒಂದಕ್ಕಿದ್ದಂಗ ಇನ್ನೊಂದಕ್ಕಿಲ್ಲ ನೋಡ್ರಿ, ಪ್ರತಿಯೊಂದು ಡಿಸೈನ್ ಸಹ ಬೇರೆ ಬೇರೆ ಅದ ನೋಡ್ರಿ ವೀಕ್ಷಕರೇ. ಪ್ರತಿಯೊಂದು ಅಬ್ಸರ್ವ್ ಮಾಡ್ಬೋದು ನೀವು. ಮ್ಯಾಲೆಲ್ಲ ಅವು ಕಂಬಗಳ ಕೆತ್ತನೆ ಮೇಲೇನು ಸಹ ಡಿಸೈನ್ ಚೇಂಜ್ ಅದ ನೋಡ್ರಿ. ನೋಡಿ ಫ್ರೆಂಡ್ಸ್, ಇದು ಒಂದೇ ಕಲ್ಲಿನ ಕೆತ್ತನೆ ಒಳಗ ಎರಡು ಪ್ರಾಣಿಗಳ ಚಿತ್ರ ಕಾಣಿಸ್ತದ ನೋಡ್ರಿ. ಈ ಕಡೆಲಿಂದ ನೋಡಿದ್ರ ನಮ್ಗ ಬ್ಲೂ ಕಲರ್ದು ಆನೆ ತರ ಕಾಣಿಸ್ತದ. ಈ ಆನೆ ಮುಖವನ್ನು ನಾವ್ ಹಿಂಗ ಮುಚ್ಚಿದಾಗ ಎತ್ತಿನ ಚಿತ್ರ ಕಾಣಿಸ್ತದ ನೋಡ್ರಿ. ಒಂದೇ ಕಲ್ಲಿನಲ್ಲಿ ಎರಡೆರಡು ಪ್ರಾಣಿಗಳ ಚಿತ್ರ ಅದ ನೋಡ್ರಿ. ವೇಣುಗೋಪಾಲ ಸ್ವಾಮಿಯ ಮೊದಲ ಹೆಜ್ಜೆ ನಾನು ವಾಗಣಗೆರೆ ಕೋಟೆಯಲ್ಲಿ ಈಗಾಗ್ಲೇ ನಾನು ತೋರ್ಸಿನಿ. ನನ್ನ ಯೂಟ್ಯೂಬ್ ಚಾನಲ್ ಅಲ್ಲಿ ಆಗಿರ್ಬೋದು, ಇನ್ಸ್ಟಾಗ ಆಗಿರ್ಬೋದು, ನೀವು ನೋಡಿರ್ಬೋದು. ಇದು ವೇಣುಗೋಪಾಲ ಸ್ವಾಮಿಯ ಎರಡನೇ ಹೆಜ್ಜೆ ನೋಡ್ರಿ. ಮೂರನೇ ಹೆಜ್ಜೆ ನಮ್ಗ ತಿರುಪತಿಯಲ್ಲಿ ನೋಡಕ್ ಸಿಗುತ್ ನೋಡಿ ವೀಕ್ಷಕರೇ. ವೇಣುಗೋಪಾಲ ಸ್ವಾಮಿಯ ಎರಡನೇ ಹೆಜ್ಜೆ ನೋಡ್ರಿ ಇದು. ಸುರಪುರ ಸಂಸ್ಥಾನದ ಮನೆ ದೇವರಾದ ವೇಣುಗೋಪಾಲ ಸ್ವಾಮಿಯ ಮೊದಲ ಹೆಜ್ಜೆಯನ್ನು ನಾವು ವಾಗಣಗೆರೆ ಕೋಟೆಯ ಎಂಟ್ರೆನ್ಸ್ ಅಲ್ಲಿ ತೋರಿಸಿ ನಾನು ನಿಮ್ಗ. ಇದು ವೇಣುಗೋಪಾಲ ಸ್ವಾಮಿಯ ಎರಡನೇ ಹೆಜ್ಜೆ ನೋಡ್ರಿ. ಮೂರನೇದು ತಿರುಪತಿ ಒಳಗಾದ, ಅಲ್ಲಿಗೆ ಹೋದ್ನಿ ಅಂದ್ರೆ ಅದನ್ನು ಸಹ ತೋರಿಸ್ತೀನಿ. ತಿರುಪತಿಯ ತಿಮ್ಮಪ್ಪನಿಗೂ ವೇಣುಗೋಪಾಲ ಸ್ವಾಮಿಗೂ ಅವಿನಾಭಾವ ಸಂಬಂಧ ಆದಂತಲ್ಲ, ಅದು ಸ್ಟೋರಿ ಹೇಳ್ತೀನಿ ಬನ್ನಿ. ಅತಿ ಶ್ರೀಮಂತ ದೇವರು ಎನಿಸಿಕೊಂಡಿರ್ತಕ್ಕಂತಹ ಸಾಕ್ಷಾತ್ ತಿರುಪತಿಯ ಶ್ರೀನಿವಾಸನಿಗೂ ನಮ್ಮ ವೇಣುಗೋಪಾಲ ಸ್ವಾಮಿಗೂ ಇರ್ತಕ್ಕಂಥ ಅವಿನಾಭಾವ ಸಂಬಂಧ ಏನು ಅಂತಂದ್ರೆ, ಸಾಕ್ಷಾತ್ ತಿರುಪತಿ ತಿಮ್ಮಪ್ಪನೇ ಇಲ್ಲಿ ಬಾಲ್ಯಾವಸ್ಥೆಯಲ್ಲಿ ಇಲ್ಲಿ ಬಂದು ನೆಲೆಸಿದ್ದ ಅಂತ ಹೇಳ್ಬೋದು ನೋಡ್ರಿ. ಸುರಪುರ ಸಂಸ್ಥಾನದ ಮಹಾರಾಜರಿಗೆ ಮನೆಯ ದೇವರಾಗಿರ್ತಕ್ಕಂತಹ ತಿರುಪತಿ ತಿಮ್ಮಪ್ಪ, ನೀವೇನು ನನ್ನ ಸೇವೆ ಮಾಡಕ್ಕ ಅಲ್ಲಿಂದ ಇಲ್ಲಿ ಹುಡ್ಕೊಂಬರೋ ಅವಶ್ಯಕತೆ ಇಲ್ಲ, ನಾನೇ ನಿಮ್ ಸಂಸ್ಥಾನದಲ್ಲಿ ಬಂದು ನೆಲೆಸ್ತೀನಿ ಅಂತ ಹೇಳಿ ಕನಸಿನಲ್ಲಿ ಬಂದು ಹೇಳಿ ಒಂದು ಸಂಸ್ಥಾನದಲ್ಲಿ ತನ್ನ ಒಂದು ದೇವಾಲಯವನ್ನು ಕಟ್ಟಿಸ್ಕೊಂಡು ಪೂಜೆ ಮಾಡಕ ಇಲ್ಲಿ ಒಂದು ದೇವಸ್ಥಾನವನ್ನು ಕಟ್ಟಿ ಆ ರಾಜರು ಏನ್ ಮಾಡ್ತಾರಂದ್ರ ದೇವಸ್ಥಾನವನ್ನು ನಿರ್ಮಾಣ ಮಾಡ್ತಾರ. ಆದ್ರೂನು ಸಹ ಈ ಸುರಪುರ ಸಂಸ್ಥಾನದ ರಾಜರು ತಿರುಪತಿಯಲ್ಲಿ ದೇವರಿಗೆ ಹೂಗಳನ್ನು ಮತ್ತು ತುಳಸಿಯನ್ನು ಬೆಳೆಯಕ ದೇವರಿಗೆ ಇಲ್ಲಿಂದ ಭೂಮಿಯನ್ನು ತಿರುಪತಿಯಲ್ಲಿ ಕೊಟ್ಟಾರ ನೋಡ್ರಿ ದೇಣಿಗೆಯಾಗಿ. ಒಂದು ತಿರುಪತಿಯಲ್ಲಿ ಈಗೂನು ಸಹ ಸುರಪುರ ಸಂಸ್ಥಾನದ ಆಸ್ತಿಯನ್ನು ನಾವು ನೋಡ್ಬೋದು. ಆಮೇಲೆ ತಿರುಪತಿಯಲ್ಲಿ ಒಂದು ಏನ್ ಜಾತ್ರೆ ಆಗ್ತದಲ್ರಿ, ಮಹಾ ರಥೋತ್ಸವ ನಡಿಬೇಕಾದ್ರ ಸುರಪುರ ಸಂಸ್ಥಾನದ ರಾಜರಿಂದಲೇ ಮೊದಲು ಪೂಜೆ ಆಗ್ಬೇಕ್ ನೋಡ್ರಿ. ಅಲ್ಲಿ ತನ ಆ ರಥ ಮುಂದಕ್ಕೆ ಹೋಗೋದಿಲ್ಲ ಅಂತಾನೆ ಹೇಳ್ಬೋದು. ಇಲ್ಲಿಂದ ಹೋಗಿ ರಾಜರು ತೇರೊಳಗ ಹತ್ತಿ ಮಂಗಳಾರತಿ ಆದ ನಂತರನೇ ಆ ತೇರು ಮುಂದಕ್ಕೆ ಎಳೀತದ. ಹಂಗಾಗಿ ತಿರುಪತಿ ತಿಮ್ಮಪ್ಪನಿಗೂ ಮತ್ತು ವೇಣುಗೋಪಾಲ ಸ್ವಾಮಿಗೂ ಅವಿನಾಭಾವ ಸಂಬಂಧ ಆದ ಅಂತಾನೆ ಹೇಳ್ಬೋದು ನೋಡ್ರಿ. ಆ ವೇಣುಗೋಪಾಲ ಸ್ವಾಮಿ ಬಂದು ನಾವೇನ್ ದರ್ಶನ ತಗೊಂಡಿವಿ ಅಂದ್ರ ತಿರುಪತಿಗೆ ಹೋದಷ್ಟೇ ನಮಗ್ ಪುಣ್ಯ ಸಿಗ್ತದ ನೋಡ್ರಿ. ಆ ತಿರುಪತಿ ತಿಮ್ಮಪ್ಪನೇ ಇಲ್ಲಿ ವೇಣುಗೋಪಾಲನಾಗಿ ಪೂಜಿಸಲ್ಪಡ್ತಾನ ಅಂತಾನೆ ಹೇಳ್ಬೋದು ನೋಡಿ ವೀಕ್ಷಕರೇ. ಅದಾದ ನಂತರ ಈ ಒಂದು ಸುರಪುರ ಸಂಸ್ಥಾನದಲ್ಲಿ ಅತಿ ದೊಡ್ಡ ಜಾತ್ರೆ ನಡೀತಕ್ಕಂಥದ್ದು ಈ ದೇವಸ್ಥಾನ ನೋಡ್ರಿ. ಈ ವೇಣುಗೋಪಾಲ ಸ್ವಾಮಿ ದೇವಸ್ಥಾನವನ್ನು ಅಂದ್ರೆ ಮೊದಲು ಒಂದು 200-300 ವರ್ಷಗಳ ಹಿಂದೆ ಇಲ್ಲಿ ಜನರು ಎಲ್ಲರೂ ಹಾಲು ಓಕುಳಿ ಅಂತ ಹೇಳಿಗೆಸಿಂದ ಆಡ್ತಿದ್ರಂತ್ರಿ. ಅಂದ್ರೆ ಈಗೇನ್ ಬಣ್ಣ ಆಡ್ತೀವಲ್ಲ ನಾವು, ಅದ್ರಂಗ ಹಾಲಿನಿಂದ ಹಾಲು ಓಕುಳಿ ಆಡ್ತಿದ್ರಂತ. ಈಗಲೂ ಸಹ ಕೃಷ್ಣ ಜನ್ಮಾಷ್ಟಮಿಯಂದು ಇಲ್ಲಿ ಅದ್ದೂರಿ ಜಾತ್ರಾ ಮಹೋತ್ಸವ ನಡೀತದ್ರಿ. ಇಡೀ ಸುರಪುರದಲ್ಲಿ ಅತಿ ದೊಡ್ಡ ಜಾತ್ರೆ ಅಂತಾನೆ ಹೇಳ್ಬೋದು ನೋಡ್ರಿ. ಇಲ್ಲಿ ದೇವ್ರ ಕಂಬ ಮತ್ತು ರಣಗಂಬ ಅಂತ ಆ ಕಂಬ ಹರಿಯುವುದಿರುತ್ತ. ಅಂದ್ರೆ ಕಂಬವನ್ನು ಯಾರು ಫಸ್ಟ್ ಹತ್ತಿ ಹರಿತಾರಲ್ರಿ ಅವರಿಗೆ ಬಹುಮಾನ ಅಂತ ಇರುತ್ತ. ಆಮೇಲೆ ಕೆಲವೊಂದು ರಾಜರ ಪೂಜೆಗಳು ನಿಯಮಗಳು ಇರ್ತಾವ. ದೊಡ್ಡ ಜಾತ್ರೆ ನೋಡ್ರಿ. ಆ ಜಾತ್ರೆಯನ್ನು ನಾನ್ ನಿಮ್ಮ ಮುಂದ ನನ್ನ ಯೂಟ್ಯೂಬ್ ಚಾನಲ್ ಅಲ್ಲಿ ತೋರ್ಸಕ ಇಷ್ಟಪಡ್ತೀನಿ, ಮುಂದೆ ನೋಡಕತ್ತೀರಂತ. ಅತಿ ಒಂದು ಸುಂದರವಾದಂತಹ ಜಾತ್ರೆ ನೋಡ್ರಿ. ಇತಿಹಾಸದಲ್ಲೇ ಎಲ್ಲೂ ಇಲ್ಲ ಒಂದು ಕಂಬ ಹರಿಯೋದು, ಅಂತಹ ಒಂದು ಅದ್ಭುತವಾದ ದೇವಸ್ಥಾನ ಅಂತ ಹೇಳ್ಬೋದು. ನೀವು ಸಹ ಒಂದ್ಸಲ ಬರ್ರಿ, ಬಂದ್ಗೇಸಿಂದ ಈ ಒಂದು ಸುಂದರವಾದ ದೇವಸ್ಥಾನಕ್ಕ ವಿಸಿಟ್ ಕೊಡಿ ಸ್ನೇಹಿತರೆ. ದೇವಸ್ಥಾನದ ಗೋಪುರ ನೋಡಿ ವೀಕ್ಷಕರೇ, ಎಷ್ಟು ಚೆನ್ನಾಗದ ನೋಡ್ರಿ. ವಿಷ್ಣುವಿನ ವಿವಿಧ ಅವತಾರಗಳ ಚಿತ್ರಣವನ್ನು ಮ್ಯಾಲ ಚಿತ್ರಿಸಲಾಗ್ಯದ ನೋಡ್ರಿ. ಆ ತಿರುಪತಿಯೊಳಗ ಹೆಂಗ ಗರ್ಭಗುಡಿಯ ದೇವಸ್ಥಾನ ಒಂದು ಚಿನ್ನದಿರುತ್ತಲ್ರಿ, ಅದೇ ತರ ಇಲ್ಲಿ ಬಂಗಾರದ ಕಲರ್ಲಿಂದ ಪೇಂಟ್ ಮಾಡ್ಯಾರ ನೋಡ್ರಿ. ಸೇಮ್ ಅದೇ ತರ ಪೂಜೆ ನಡೀತದ್ರಿ ಇಲ್ಲಿನು. ಅದೇ ತರ ಯಾವ ರೀತಿ ನಾವು ತಿರುಪತಿ ಒಳಗ ಒಂದು 7 ಬಾಗ್ಲಿಯನ್ನು ದಾಟಿ ಗರ್ಭಗುಡಿಯಲ್ಲಿ ದೇವರ ದರ್ಶನ ಮಾಡ್ತೀವಲ್ರಿ, ಇಲ್ಲಿನೂ ಸಹ ಅದೇ ತರ ಅದ ನೋಡ್ರಿ. ಆದ್ರೆ ಒಳಗ ಹೋಗಕ್ ಅವಕಾಶ ಇಲ್ಲ, ಇದ್ರೆ ನಾನ್ ತೋರಿಸ್ತಿದ್ದೆ, ಹೊರಗಡೆಲಿಂದ ತೋರಿಸ್ತೀನಿ ಬನ್ನಿ ಸ್ನೇಹಿತರೆ.
ಇದು ವೈಕುಂಠ ದ್ವಾರ ನೋಡಿ ವೀಕ್ಷಕರೇ. ಇಲ್ಲಿಂದ ಒಳಗ ಲೆಫ್ಟ್ ರೈಟ್ ಟರ್ನ್ ಆದ್ರ ದೇವ್ರ ವಿಗ್ರಹ ಕಾಣಿಸ್ತದ. ಇಲ್ಲಿನೂ ಸೇಮ್ ಗರ್ಭಗುಡಿಲಿಂದ ಹೊರಗಡೆ 7 ಬಾಗಿಲನ್ನು ದಾಟಿ ನಾವು ವೇಣುಗೋಪಾಲ ಸ್ವಾಮಿಯ ದರ್ಶನ ತಗೋಬೇಕು ನೋಡ್ರಿ. ಈ ಒಂದು ಸುರಪುರ ಸಂಸ್ಥಾನದ ವೇಣುಗೋಪಾಲ ಸ್ವಾಮಿಯ ಪೂರ್ತಿ ವಿಡಿಯೋನ ನೋಡಿನಿ ಅಂತ ಅನ್ಕೊಂಡಿನಿ ವೀಕ್ಷಕರೇ. I think ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿರುತ್ತ ನೋಡಿರಿ ಅಂತ ಅನ್ಕೊಂತೀನಿ. ಈ ಒಂದು ಸುರಪುರ ಸಂಸ್ಥಾನದ ಇತಿಹಾಸ ಆಗಿರ್ಬೋದು, ವೇಣುಗೋಪಾಲ ಸ್ವಾಮಿಯ ದೇವಸ್ಥಾನ ಆಗಿರ್ಬೋದು, ಆಮೇಲೆ ದೇವರ ಪುಷ್ಕರಣಿ ಆಗಿರ್ಬೋದು, ನಿಮ್ಗೆಲ್ಲ ಇಷ್ಟ ಆಗಿತ್ತು ಅಂತಂದ್ರೆ ಯಾರು ನನ್ನ ಚಾನಲ್ನ ಹೊಸದಾಗಿ ನೋಡಕತ್ತಿರಲ್ರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಹಾಗೂ ಯಾರು ತಿಮ್ಮಪ್ಪನ ಭಕ್ತರು ಇದಿರಲ್ರಿ ಅವರು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ವೀಕ್ಷಕರೇ. ಸುರಪುರ ಇತಿಹಾಸದ ಮತ್ತೊಂದು ವಿಡಿಯೋದೊಂದಿಗೆ ನಾನು ನಿಮ್ಗೆ ಭೇಟಿ ಆಗ್ತೀನಿ. ಧನ್ಯವಾದಗಳು.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.